ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಹೇಳೋಕ್ಕೆ ಬಂದಿರೋ ವಿಷಯ ಏನಂದರೆ, ನಮ್ಮನೆ ಸುತ್ತಮುತ್ತ ಒಂದು ಸಣ್ಣ ಪುಟ್ಟ ಗಿಡ ಮರಗಳ ಬಗ್ಗೆನೂ ಡೀಟೇಲಾಗಿ ನಿಮಗೆ ತೋರಿಸೋಣ, ನಮ್ಮನೆ ಮುಂದೆ ಹೇಗಿದೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ನಾನು ಒಂದು ನನಗೆ ಗೊತ್ತಿರೋಂಥ ಒಂದು ಸಣ್ಣ ಪುಟ್ಟ ಟಿಪ್ಸ್ನ ನಿಮಗೆ ತಿಳಿಸೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದೇನು ಅಂದರೆ, ಈಗಾಗಲೇ ನವಂಬರ್ ಮುಗಿದು ಡಿಸೆಂಬರ್ ಸ್ಟಾರ್ಟ್ ಆಗಿದೆ. ತುಂಬ ಚಳಿ ಇದೆ, ವಿಂಟರ್ ಸೀಸನ್ ನಿಮಗೆ ಗೊತ್ತಿದೆ. ಸ್ಕಿನ್ನೆಲ್ಲ ತುಂಬ ಒಡೆಯುತ್ತೆ. ಈ ಒಂದು ಒಡೆಯೋದಕ್ಕೆ ಕಾರಣ ನಮ್ಮ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗುತ್ತೆ. ಹಾಗಾಗಿ ನಮ್ಮ ಸ್ಕಿನ್ನೆಲ್ಲ ಒಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಈ ಒಂದು ಈ ಒಂದು ಸ್ಕಿನ್ನ ಚೆನ್ನಾಗಿರಬೇಕು ಅಂದರೆ, ಈ ಟೈಮಲ್ಲೂ ಚೆನ್ನಾಗಿರಬೇಕು ಅಂದರೆ ನೀವು ಹೆಚ್ಚು ನೀರು ಕುಡಿಬೇಕಾಗುತ್ತೆ, ಹೆಚ್ಚು ತರಕಾರಿ ಹಣ್ಣುಗಳು ತಿನ್ನಬೇಕಾಗುತ್ತೆ. ಬೆಂಗಳೂರಲ್ಲಿ ಎಲ್ಲ ಟೈಮಲ್ಲಿ ಎಲ್ಲ ತರಕಾರಿ ಸಿಗುತ್ತೆ ಹಾಗಲ್ಲ, ಆ ಒಂದು ವೆದರಲ್ಲಿ ಯಾವ ತರಕಾರಿ ಹಣ್ಣು ಸಿಗುತ್ತೋ ನೀವು ಅದನ್ನೇ ಸೇವಿಸಬೇಕಾಗುತ್ತೆ. ಇದರಿಂದ ಒಳಗಡೆಯಿಂದ ನಿಮ್ಮ ಒಂದು ದೇಹದ ಸ್ಕಿನ್ ಆಗಿರ್ಬೋದು, ನಿಮ್ಮ ದೇಹದ ಆರೋಗ್ಯ ಆಗಿರ್ಬೋದು ಚೆನ್ನಾಗಿರುತ್ತೆ. ಹಾಗೆ ಹೊರ್ಗಡೆಯಿಂದ ಅದಕ್ಕೆ ಹೆಂಗೆ ಪ್ರೊಟೆಕ್ಷನ್ ಮಾಡಬೇಕು ಅಂದರೆ, ನೀವು ನಿಮ್ಗೆ ಇಷ್ಟ ಆದರೆ ಯಾವುದಾದ್ರು ಕ್ರೀಮ್ ಅಥವಾ ಕೆಲವೊಂದು ಹೊರಗಡೆ ಏನು ಸಿಗುತ್ತೋ ಅದು ನೀವು ಬಳಸ್ಬೋದು ಫ್ರೆಂಡ್ಸ್. ಇದು ನನ್ನ ಅನಿಸಿಕೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನೋಡೋಣ ಹೇಗೆ ಅನಿಸುತ್ತೆ ನಿಮಗೆ. ಅವಾಗ ನಿಮ್ಗೆ ಒಂದು ಸಲ ಟ್ರೈ ಮಾಡಿದ್ರೆ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಇದು ನೀವು ಬಳಸಿ ಬೇಕಾದ್ರೆ ಬಿಡ್ಬೋದು, ಬೇಡ ಅನಿಸಿದ್ರೆ ಟ್ರೈ ಮಾಡಿ ನೋಡಿ. ಏನಿಲ್ಲ, ಸಿಂಪಲಾಗಿ ಎಲ್ಲರೂ ಎಲ್ಲರ ಮನೆಯಲ್ಲೂ ಕೊಬ್ಬರಿ ಎಣ್ಣೆ ಇರುತ್ತೆ. ಆ ಕೊಬ್ಬರಿ ಎಣ್ಣೆನ ನೀವು ತುಂಬ ಜಾಸ್ತಿ ತೊಗೋಬಾರ್ದು, ಲೈಟಾಗಿ ಒಂದೆರಡು ಡ್ರಾಪ್ಸ್ ಅಷ್ಟು ತೊಗೊಂಡು ಫೇಸ್ಗೆ, ಲಿಪ್ಸ್ಗೆ, ನಿಮ್ಮ ಕೈ ಕಾಲುಗಳಿಗೆ, ನಿಮ್ಮ ಸ್ಕಿನ್ಗೆ ನೀವು ಅಪ್ಲೈ ಮಾಡ್ಬೋದು. ಒಂದು ಟೆನ್ ಮಿನಿಟ್ಸ್ ಬಿಟ್ಟರೆ ಅದು ಸ್ಕಿನ್ನೆಲ್ಲ ಅಬ್ಸರ್ವ್ ಮಾಡುತ್ತೆ. ಅದಾದ ನಂತರ ನೀವು ಓವರ್ ನೈಟ್ ಬಿಟ್ಟು ಬೆಳಗ್ಗೆ ಎದ್ದು ಫೇಸ್ ವಾಶ್ ಅಥವಾ ಸ್ನಾನ ಮಾಡ್ಬೋದು ಫ್ರೆಂಡ್ಸ್. ಹೀಗಾಗಿ ಎಕ್ಸಸ್ ಆಫ್ ಏ ಫಸ್ಟೇ ಮಲ್ಕೊಂಡಾಗಲೇ ಅದು ಓವರ್ ನೈಟ್ ಎಲ್ಲ ಇದಾಗೋಗಿ ಡ್ರೈ ಆಗೋಗಿರುತ್ತೆ. ಅದು ಇನ್ನೂ ನೀವು ಸ್ನಾನ ಮಾಡಿಕೊಂಡ್ರೆ ಅಥವಾ ಫೇಸ್ ವಾಶ್ ಮಾಡಿದಾಗ ಇನ್ನೂ ಏನು ಎಕ್ಸಸ್ ಆಫ್ ಆಯಿಲ್ ಇರುತ್ತೋ ಅದು ಕೂಡ ಹೊರಟೋಗುತ್ತೆ. ಬಟ್ ನಿಮ್ಮ ಸ್ಕಿನ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಈವನ್ ಶೈನಿಂಗ್ ಕೂಡ ಬರುತ್ತೆ ಲೈಟಾಗಿ. ಇದು ನನ್ನ ಒಂದು ಅನಿಸಿಕೆ ಫ್ರೆಂಡ್ಸ್. ನಾನು ಯೂಸ್ ಮಾಡಿ ನೋಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ಬಟ್ ಈಗ ನಾನು ಯೂಸ್ ಮಾಡಿಲ್ಲ, ಈ ಹಿಂದೆ ಯೂಸ್ ಮಾಡಿದ್ದೆ. ಸ್ವಲ್ಪ ನಾನು ಯಾವುದೇ ಒಂದು ಪ್ರೊಟೆಕ್ಷನ್ ಫೇಸ್ಗೋಸ್ಕರ ಅಥವಾ ಸ್ಕಿನ್ಗೋಸ್ಕರ ನಾನು ಯಾವುದೂ ಮಾಡೋದಿಲ್ಲ. ಏನೋ ಪಾಂಡ್ಸ್ದು ಕೋಲ್ಡ್ ಕ್ರೀಮ್ ಅಥವಾ ಮಾಯ್ಶ್ಚರೈಸರ್ ಏನಿದೆಯೋ ಅದಷ್ಟೇ ಅಪ್ಲೈ ಮಾಡ್ತೀನಿ ಡೈಲಿ. ನಾನು ಯಾವುದೂ ಜಾಸ್ತಿ ಕ್ರೀಮ್ಗಳನ್ನ ಬಳಸಲ್ಲ ಫ್ರೆಂಡ್ಸ್. ಮಾಡ್ತೀನಿ, ನೀವು ಕೂಡ ಯೂಸ್ ಮಾಡಿ ನೋಡಿ ಹೇಗೆ ಅನಿಸುತ್ತೆ. ಯಾವ್ಯಾವುದೋ ಕ್ರೀಮ್ ಬಳಸೋದಕ್ಕಿಂತ ಇದು ಮನೆ ಮದ್ದು, ಸೈಡ್ ಎಫೆಕ್ಟ್ ಅಂತೂ ಖಂಡಿತ ಇರಲ್ಲ, ಆರಾಮಾಗಿ ಟ್ರೈ ಮಾಡ್ಬೋದು. ಇನ್ನು ಒಂದೇನು ಅಂದರೆ, ತರಕಾರಿ ಹಚ್ತಿರ್ತೀರ ಮನೇಲಿ, ಹೆಣ್ಣು ಮಕ್ಳುಗಳು ಯಾರಿರ್ತಾರೋ ಅವ್ರು ಅಡುಗೆ ಮಾಡ್ಬೇಕಾದ್ರೆ ಟೊಮೊಟೊ, ಕ್ಯಾರೆಟ್, ಬೀಟ್ರೋಟ್ ಈ ಥರ ಒಂದು ತರಕಾರಿಗಳನ್ನ ಹಚ್ತಾ ಇರ್ಬೇಕಾದ್ರೆ ಅದೇ ಒಂದು ತರಕಾರಿ ಒಂದು ಪೀಸ್ ತೊಗೊಳ್ಳಿ, ಇಲ್ಲವಂದರೆ ಕೈಯಲ್ಲಾಗಿರುತ್ತಲ್ಲ ಅದೇ ಒಂದು ಲಿಕ್ವಿಡ್ನ ನೀವು ಹಾಗೆ ಫೇಸ್ಗೆ ಹಿಂಗೆ ಅಪ್ಲೈ ಮಾಡಿಕೊಂಡು ನೀವು ಕೂಡ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡ್ಬೋದು. ಹಾಗೂ ಕೂಡ ಚೆನ್ನಾಗಿರುತ್ತೆ. ಇನ್ನೊಂದೇನು ಅಂದರೆ, ತುಂಬ ಸೋಪ್ ಹಾಕಿ ಉಜ್ಜೋದು ಅಥವಾ ಬ್ರಷಲ್ಲಿ ಉಜ್ಜೋದು, ಕಲ್ಲಲ್ಲಿ ಉಜ್ಜೋದು, ತುಂಬ ಸೋಪ್ ಹಾಕಿ ರಫಾಗಿ ಹಿಂಗೆ ಉಜ್ಜೋದು ಹಾಗೆಲ್ಲ ಮಾಡಬಾರ್ದು. ಸ್ಕಿನ್ನನ್ನು ನಾವು ಮಗು ಥರ ಹೂವು ಥರ ನೋಡ್ಕೋಬೇಕು. ಸಾಫ್ಟಾಗಿ ಜಸ್ಟ್ ಹೀಗೆ ಲೈಟಾಗಿ ಈ ಥರ ನಾವು ತೊಳ್ಕೊಬೇಕಾಗುತ್ತೆ. ತುಂಬ ರಫಾಗಿ ಹಿಂಗೆ ಉಜ್ಜೋದಕ್ಕಿಂತ ಜಸ್ಟ್ ಹಿಂಗೆ ಹಿಂಗಂದ್ರೂ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಸ್ಕಿನ್ನಲ್ಲಿ ಅದರದ್ದೇ ಆದ ಗುಣ ಇದೆ, ಅದು ಕ್ಲೀನ್ ಆಗೋವಂಥ ಗುಣ ಇದೆ. ನಾವು ಅದರಲ್ಲಿ ಏನೋ ಕೊಳೆ ಇದೆ ಅಂತ ಹಿಂಗೆ ಹಾಕಿ ಹಾಕಿ ಉಜ್ಜೋ ಅಂಥದ್ದು ಏನು ಬೇಕಿಲ್ಲ ಅನಿಸುತ್ತೆ. ಇದು ನನಗೆ ಗೊತ್ತಿರುವಂಥ ಒಂದು ವಿಷಯ. ಇವತ್ತು ನಾನು ದೋಸೆ ಮಾಡಿದ್ದೆ ಫ್ರೆಂಡ್ಸ್ ತಿಂಡಿ, ಮತ್ತು ಅಡುಗೆ ಕೂಡ ರೆಡಿ ಇದೆ. ಅವರೆಕಾಳು, ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಹಾಕಿ ಹುಳಿ ಮಾಡ್ತೀವಿ. ನಿಮಗೂ ಕೂಡ ಒಂದು ದಿವಸ ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನಾವು ಹೇಗೆ ಮಾಡ್ತೀವಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇನ್ನೊಂದೇನು ಅಂದರೆ, ರಾಜು ಅವರೆಕಾಯಿ ಇನ್ನೂ ಬಂದೇ ಇಲ್ಲ, ಕಾಲು ಆಲೆ ತೊಗೊಳ್ತಾ ಇದೀಯಾ, ಬೇಡ ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳ್ತಿದ್ರು. ಬಟ್ ನಂಗೆ ತುಂಬ ಇಷ್ಟ ಫ್ರೆಂಡ್ಸ್, ಅವರೆಕಾಯಿ ಅಂದರೆ ತುಂಬ ತುಂಬ ಇಷ್ಟ. ಕಾಳುಗಳು, ಸೊಪ್ಪು, ಮಾಮೂಲಿ ತರಕಾರಿಗಳೇ ನನಗೆ ಇಷ್ಟ ಆಗುತ್ತೆ. ಸ್ಪೆಷಲ್ ಐಟಮ್ಗಿನ್ನ ನಾನು ಸ್ವೀಟೆಲ್ಲ ಅಷ್ಟು ತಿನ್ನಲ್ಲ, ಈ ಥರ ನಾರ್ಮಲ್ ತಿಂಡಿ ಅಡುಗೆಗಳೇ ನನಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ತೊಗೊಬಂದೆ. ಇಸ್ಕಿದ ಬೇಳೆ ಮಾಡೋಣ ಅಂದ್ಕೊಂಡಿದ್ದೆ, ಇಸ್ಕಿದ ಬೇಳೆ ಸಾರು ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಕಾಳು ಅಷ್ಟು ದಪ್ಪ ಇರಲಿಲ್ಲ. ಸರಿ ಆಯಿತು ಹುಳಿ ಮಾಡೋಣ ಅಂತ ಹುಳಿ ಮಾಡಿ ಇಟ್ಟಿದ್ದೀನಿ. ನನಗನ್ಸಿದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹೇಳ್ಕೋಬೇಕು ಅಂತ ಏನಿಲ್ಲ, ಜಸ್ಟ್ ನಾ ಇವಾಗ ನನ್ನ ಜೊತೆ ಕನೆಕ್ಟ್ ಆಗಿರೋರಿಗೆ ಈ ಥರ ಒಂದು ಕೆಲವೊಂದು ಮಾತಾಡಿದ್ರೆ ಅದು ಖುಷಿ ಕೊಡ್ಬೋದು ಅಂತ ನನಗೆ ಅನ್ನಿಸ್ತು. ಹಾಗೆ ಹಾಗಾಗಿ ನಾನು ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ನಾನು ಈ ಥರ ಕಬ್ಬಿಣದ ಹೆಂಚು ಬಳಸ್ತೀನಿ ನಾರ್ಮಲ್ ದೋಸೆ ಹಾಕಬೇಕು ಅಂದರೆ. ಈ ದೋಸೆ ಮಾಡೋದು ಹೇಗೆ ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಸಾಲೆ ದೋಸೆ ಮಾಡೋಂಗಿದ್ರೆ ಮಾತ್ರ ನಾನು ನಾನ್ ಸ್ಟಿಕ್ ತವಾ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಕಬ್ಬಿಣದ ಹೆಂಚು ಬಳಸ್ತೀನಿ. ನೋಡಿ, ಹುಳಿ ಸಾಂಬಾರು ನಾನು ಈ ಥರ ಮಾಡ್ತೀನಿ. ರಾಜುಗೆ ಸಾಂಬಾರು ಸ್ವಲ್ಪ ತೆಳ್ಳಗಿದ್ರೆ ಇಷ್ಟ ಆಗುತ್ತೆ, ನನಗೆ ಸ್ವಲ್ಪ ಗಟ್ಟಿಗಿದ್ರೆ ಇಷ್ಟ ಆಗುತ್ತೆ ಫ್ರೆಂಡ್ಸ್.
ನನ್ನ ಫ್ರೆಂಡ್ ಜ್ಯೋತಿ ಫೋನ್ ಮಾಡಿ ಹೇಳಿದ್ಲು, ನಿಮ್ಮ ಮನೆ ಒಂದು ವೀಡಿಯೋ ಹಾಕು ಅಂತ. ಸೊ ನಮ್ಮನೆ ತುಂಬ ಚಿಕ್ಕದಿದೆ ಫ್ರೆಂಡ್ಸ್, ಬಟ್ ಆದರೂ ಪರವಾಗಿಲ್ಲ, ಹಾಕ್ತೀನಿ ವೀಡಿಯೋ ಮಾಡಿ ಒಂದು ದಿವಸ. ಬಟ್ ಈಗ ನಮ್ಮನೆ ಸುತ್ತಮುತ್ತ ಹೇಗಿದೆ ಅನ್ನೋದನ್ನು ಒಂದು ವೀಡಿಯೋ ಮಾಡಿ ಹಾಕೋಣ ಅನಿಸ್ತು, ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಜೋ, ಈ ವಿಡಿಯೋ ನಿನಗೋಸ್ಕರ ನೋಡು, ಖುಷಿ ಪಡು. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಕಂಟಿನ್ಯೂ ಮಾಡೋಣ. ಈ ಒಂದು ಮೇಯ್ನ್ ಈ ದಿನದ ಒಂದು ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೇಚರ್ ಲವರ್ಸ್ ಯಾರಿದ್ರೋ ಎಲ್ಲರಿಗೂ ಕೂಡ ಅರ್ಪಣೆ ಈ ಒಂದು ವಿಡಿಯೋ. ಬನ್ನಿ ನೋಡೋಣ.
ಬನ್ನಿ ಫ್ರೆಂಡ್ಸ್ ನೋಡೋಣ. ನಮ್ಮ ಮನೆ ಮುಂದೆ ಬಂದರೆ ಲೆಫ್ಟ್ ಸೈಡಲ್ಲೇ ಒಂದು ಸೈಟ್ ಖಾಲಿ ಇದೆ. ಆ ಖಾಲಿ ಸೈಟಲ್ಲಿ ಒಂದು ತೆಂಗಿನ ಮರ, ಹಾಗೆ ಒಂದು ನುಗ್ಗೆ ಸೊಪ್ಪಿನ ಮರ ಕೂಡ ಇದೆ. ಸ್ವಲ್ಪ ಎಲೆಗಳು ಬಿಟ್ಟರು ಕೂಡ ಎಲ್ಲ ಕಿತ್ಕೊಂಡು ಹೋಗಿ ಅಕ್ಕಪಕ್ಕದವರು ಯಾರು ಬೇಕಿದ್ರೂ ಬೇಕಿದ್ರೆ ಕಿತ್ಕೊಂಡು ಹೋಗ್ಬೋದು. ಸೊ ಕಿತ್ಕೊಂಡೋಗಿ ಸಾಂಬಾರು ಮಾಡ್ತಾರೆ ಅನಿಸುತ್ತೆ. ನಾನು ಯಾವತ್ತೂ ಇನ್ನೂ ಟ್ರೈ ಮಾಡಿಲ್ಲ. ಇಲ್ಲೊಂದು ಕುಂಬಳ ಗಿಡ ಇತ್ತು ಫ್ರೆಂಡ್ಸ್, ಹೂವು ಬಿಡೋದು ಯಾವಾಗಲೂ ಯೆಲ್ಲೋ ಕಲರು. ನಮ್ಮ ಅಕ್ಕ ಅದರಲ್ಲಿ ಬೋಂಡ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ, ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ನೋಡಿ ಅಲ್ಲೊಂದು ಟ್ಯಾಪ್ ಇದೆ, ಏನಕ್ಕಾದರೂ ಬೇಕು ಅಂದರೆ ಯೂಸ್ ಮಾಡ್ಕೋಬೋದು. ನೋಡಿ ಅಲ್ಲಿರೋ ಟೇಬಲ್ ನಮ್ಮದೇ. ಈ ಹಿಂದೆ ನಾವು ಇದ್ದಿದ್ದು ಮನೆ ದೊಡ್ಡದಿತ್ತು ಫ್ರೆಂಡ್ಸ್, ಆಗ ತುಂಬ ಸಾಮಾನಿತ್ತು. ನಾವು ಈ ಒಂದು ವಾತಾವರಣ ಚೆನ್ನಾಗಿದೆ ಅಂದ್ಬಿಟ್ಟು ಇದು ಚಿಕ್ಕ ಮನೆ ಆದರೂ ಇದನ್ನೇ ಮಾಡೋಣ ಅಂತ ಇಷ್ಟಪಟ್ಟು ಈ ಮನೆಗೆ ರೆಂಟಿಗೆ ಬಂದ್ವಿ. ಹಾಗಾಗಿ ಕೆಲವೊಂದು ಐಟಮ್ ಎಲ್ಲ ಊರಿಗೆ ಕಳಿಸಿದ್ವಿ, ಕೆಲವೊಂದು ಮನೆ ಮುಂದೆನೇ ಅಲ್ಲೇ ಇಟ್ಟಿದ್ದೀವಿ. ಆ ಟೇಬಲ್ ಒಂದು ಎಕ್ಸ್ಟ್ರಾ ಇದೆ ಅಷ್ಟೇ. ಬನ್ನಿ ನಮ್ಮ ಮನೆ ಹಿಂದೆ ಹೇಗಿದೆ ನೋಡೋಣ. ಎಲ್ಲ ಸುತ್ತ ಗ್ರಿಲ್ ಹಾಕ್ಸ್ಬಿಟ್ಟಿದ್ದಾರೆ ಅಂಕಲ್, ನಮ್ಮ ಓನ್ ನಮ್ಮ ಮನೆ ಓನರ್ ಅಂಕಲ್ ಎಲ್ಲ ಸೇಫ್ಟಿ ಮಾಡಿದ್ದಾರೆ, ಎಲ್ಲ ಗ್ರಿಲ್ಸ್ ಹಾಕ್ಸ್ಬಿಟ್ಟು ನೀಟಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಈಗ ಇಲ್ಲೊಂದು ಚಿಕ್ಕ ಗೇಟ್ ಇದೆ, ನಾವು ಹಿಂದಕ್ಕೆ ಹೋಗ್ಬೇಕಂದ್ರೆ ಆ ಗೇಟ್ ಓಪನ್ ಮಾಡ್ಕೊಂಬಂದರೆ ನೋಡಿ ಅಲ್ಲೇ ಮಾಪ್ಗಳು ಇಟ್ಟಿದ್ದೀನಿ, ಯಾವಾಗಲೂ ಅದು ಅಲ್ಲೇ ಇರುತ್ತೆ. ಫಸ್ಟ್ ಆದರೆ ಒಣಗಿಸ್ಬಿಟ್ಟು ನಾನು ಒಳಗೆ ಇಟ್ಕೊತಾ ಇದ್ದೆ, ಮನೆ ಚಿಕ್ಕದಿರೋದ್ರಿಂದ. ಜೊತೆಗೆ ಇಲ್ಲಿ ಸ್ವಲ್ಪ ಬೇಗ ಒಣಗ ಒಣಗೋದಿಲ್ಲ ಫ್ರೆಂಡ್ಸ್, ಸ್ವಲ್ಪ ಮರ ಗಿಡಗಳಿರೋದ್ರಿಂದ ಬಿಸಿಲಷ್ಟು ಕಮ್ಮಿ ಬೀಳೋದು, ಹಾಗಾಗಿ ಅದು ಯಾವಾಗಲೂ ಅಲ್ಲೇ ಇರುತ್ತೆ ಮಾಪು. ನೋಡ್ತಾ ಇದ್ದೀರಾ ಹಿಂದೆ ಇಲ್ಲಿ ಒಬ್ಬರು ಮನೆ ಕಟ್ಕೊಂಡಿದ್ದಾರೆ. ಅವರು ಒಂದು ಸೈಟನ್ನು ಅವ್ರದ್ದೇ ಒಂದು ಜಾಗನ ಗಿಡಗಳಿಗೆ ಅಂತಲೇ ಬಿಟ್ಬಿಟ್ಟಿದ್ದಾರೆ. ಅದರಲ್ಲೆಲ್ಲ ಬಾಳೆ ಗಿಡ, ವೀಳ್ಯದೆಲೆ, ತೆಂಗಿನ ಮರ, ಹಾಗೆ ಅವ್ರಿಗೆ ಏನೇನು ಬೇಕೋ ಗಿಡಗಳನ್ನೆಲ್ಲ ಬೆಳೆಸ್ಕೊಂಡಿದ್ದಾರೆ ನೀಟಾಗಿ. ಅದನ್ನು ಒಳ್ಳೆ ವ್ಯವಸಾಯ ಮಾಡೋ ಥರನೇ ಯಾವಾಗಲೂ ಕ್ಲೀನ್ ಮಾಡಿ ಗೊಬ್ಬರ ಎಲ್ಲ ಹಾಕಿ ಚೆನ್ನಾಗಿ ಮಾಡ್ತಿರ್ತಾರೆ ಫ್ರೆಂಡ್ಸ್. ನನಗಲ್ಲಿ ಬಟ್ಟೆ ಒಣಗಾಕಕ್ಕೆ ನಾನು ಇಲ್ಲೇ ಬರೋದು, ಬ್ಯಾಕ್ ಸೈಡೇ ಅಲ್ಲೇ ವೈರ್ ಕಟ್ಕೊಟ್ಟಿದ್ದಾರೆ, ಅಲ್ಲೇ ಒಣಗಾಕ್ತೀನಿ. ಈ ಗಿಡಗಳು ನೋಡ್ತಾ ಇದ್ದರೆ ನನಗೆ ಏನೋ ಒಂಥರ ಖುಷಿ ಅನಿಸುತ್ತೆ. ಆ ಎಲೆಗಳು, ಆ ಬಳ್ಳಿಗಳು, ಚಿಕ್ಕ ಕೈ ತೋಟ ಮಾಡ್ಕೊಂಡಿದ್ದಾರೆ ಅವ್ರು ಎಷ್ಟು ಚೆನ್ನಾಗಿ. ಇಲ್ಲಿಂದ ನೋಡೋ ನಾವು ನೋಡಿ ಇಲ್ಲಿಂದ ನೋಡಿದ್ರು ನಮಗೆ ಖುಷಿ ಆಗುತ್ತೆ. ಅದು ಅವ್ರ ತೋಟ, ಅವ್ರ ಕೈ ತೋಟ, ಅವ್ರಿಗಿನ್ನ ಎಷ್ಟು ಖುಷಿ ಆಗ್ಬೋದು ಅದು ನೋಡ್ತಾ ಇದ್ದರೆ. ನೋಡ್ತಾ ಇದ್ದೀರಲ್ಲ ಹೇಗೆ ಕಾಣಿಸುತ್ತೆ ಅದು. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಬೇವಿನ ಮರ ಇದೆ ಫ್ರೆಂಡ್ಸ್. ಇದು ತೋಟದ್ದು, ಇದು ಬೇವಿನ ಮರ ತೋಟದಲ್ಲಿ ಬೆಳೆದಿದೆ. ನೋಡಿ ವೈರ್ ಕಾಣಿಸ್ತಾ ಇದೆ, ಇಲ್ಲೇ ಒಂದು ನಾಲ್ಕು ಮೂರು ಏನೋ ವೈರ್ ಕಟ್ಕೊಟ್ಟಿದ್ದಾರೆ ಅಂಕಲ್. ಸೊ ಬಟ್ಟೆ ಒಣಗಾಕೋಕ್ಕೆಲ್ಲ ನೀಟಾಗಿದೆ, ಏನೂ ತೊಂದರೆ ಇಲ್ಲ. ಬಟ್ ನನಗೆ ಏನಾದರೂ ಹುಳ ಹುಪ್ಪಡೆ ಅಂತ ಒಂದು ಸ್ವಲ್ಪ ಭಯ ಇದೆ ಫ್ರೆಂಡ್ಸ್. ಯಾವಾಗ ಬಟ್ಟೆ ತೊಗೋಬೇಕಾದ್ರೂ ನೋಡಿಕೊಂಡು ನಿಧಾನಕ್ಕೆ ತಗೊಳ್ತೀನಿ. ಈವನ್ ನೈಟೆಲ್ಲ ನಾನು ಬಿಡೋದಿಲ್ಲ, ಬೆಳಗ್ಗೆ ಹಾಕಿದ್ರೆ ಸಂಜೆ ತಗೊಬಿಡ್ತೀನಿ ಬೇಗನೆ.
ನನಗೆ ಹುಳ ಉಪ್ಪಡೆ ಅಂದರೆ ತುಂಬ ಭಯ ಫ್ರೆಂಡ್ಸ್. ಈ ಮನೆಗೆ ಬಂದಮೇಲೆ ಸ್ವಲ್ಪ ಒಂಚೂರು ಧೈರ್ಯ ಬಂದಿದೆ, ಆದರೂ ಭಯನೇ ನನಗೆ. ಬಟ್ ಈ ಮನೆಗೆ ಬಂದ ಮೇಲೆ ನಾನು ತುಂಬ ಡಿಫ್ರೆಂಟ್ ಟೈಪ್ಸ್ ಹುಳಗಳಾಗಿರ್ಬೋದು, ಬಟರ್ಫ್ಲೈಸ್ ಆಗಿರ್ಬೋದು, ಅದನ್ನೆಲ್ಲ ತುಂಬ ನೋಡಿದೆ ಫ್ರೆಂಡ್ಸ್. ಹಾಗೆ ಅದನ್ನು ಅದ್ರ ಜೊತೆ ನನಗೇನು ಅಷ್ಟು ಇದು ಬಂತಾ, ಇದು ಯಾಕೆ ಬಂತು ಆ ಥರ ಬೇಜಾರು ಭಯ ಏನೂ ಅಷ್ಟು ಆಗ್ತಾಯಿರಲಿಲ್ಲ. ಒಂಥರ ಅದಕ್ಕೆ ಹೊಂದ್ಕೊಂಡೆ ನಾನು ಈ ಮನೆಗೆ ಬಂದ ಮೇಲೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದೆಲ್ಲ ತೋಟ ಅಷ್ಟು ಅವ್ರೇನು ಅದನ್ನು ಮೇಂಟೈನ್ ಮಾಡ್ತಿಲ್ಲ, ಸುಮ್ಮನೆ ಹಾಗೆ ಬಿಟ್ಬಿಟ್ಟಿದ್ದಾರೆ. ಸಪೋಟ ಗಿಡಗಳೆಲ್ಲ ಹಾಕಿದ್ದಾರೆ. ಹೇಗೆ ಕಾಣಿಸ್ತಾ ಇದೆ ನೋಡಿ. ತೆಂಗಿನ ತೋಟ ಇದೆ, ಬಾಳೆ ತೋಟ ಇದೆ, ಅಡಿಕೆ ತೋಟ ಇದೆ ಇಲ್ಲೇ. ಅಂಕಲ್ ನಮ್ಮ ಮನೆ ಹಿಂದೆ ಎಲ್ಲ ಏನು ಅಂದರೆ ಸಾದ್ರೆ ಅಂತಾರಲ್ಲ, ಆ ಥರ ಆಗಬಾರ್ದು ಅಂತೆಲ್ಲ ಕ್ಲೀನ್ ಮಾಡಿಸಿ ಬಿಟ್ಟಿದ್ದಾರೆ ಆ ಕಡೆ. ಆ ಕಡೆ ಏನು ಅಷ್ಟು ಗಿಡಗಳು ಮರಗಳೇನಿಲ್ಲ, ಬರೀ ಎರಡು ತೆಂಗಿನ ಮರ ಇದೆ. ಕಾಯಿಗಳು ಬೀಳ್ತಾ ಇರ್ತವೆ, ಸೌಂಡ್ ಕೇಳಿಸ್ತಾ ಇರುತ್ತೆ ಕಾಯಿ ಬೀಳೋದು. ನೋಡಿ ಅಲ್ಲೇ ಬಾಳೆ ತೋಟ, ತೆಂಗ್ ಅಡಿಕೆ ತೋಟ ಎಲ್ಲ ಕಾಣಿಸ್ತಾ ಇದೆ. ಇಷ್ಟು ನಾನು ಬಟ್ಟೆ ಒಣಗಾಕೋಕೆ ಬಂದರೆ ಇದನ್ನು ನೋಡ್ತಾ ನಾನು ಬಟ್ಟೆ ಒಣಗಾಕ್ತಿರ್ತೀನಿ ಫ್ರೆಂಡ್ಸ್. ನನಗೆ ಅದರಲ್ಲೇ ಒಂಥರ ಖುಷಿ ಕೊಡ್ತಾ ಇರುತ್ತೆ. ನೋಡಿ ಇದು ಮುಂದೆ ಇದು ರೋಡ್ ಬರುತ್ತೆ, ಇಲ್ಲಿ ಬ್ಯಾಕ್ ಸೈಡಿಂದ ಈ ಥರ ಕಾಣಿಸುತ್ತೆ. ಸುತ್ತ ಗ್ರಿಲ್ ಹಾಕ್ಸ್ಬಿಟ್ಟಿದ್ದಾರೆ ಫ್ರೆಂಡ್ಸ್, ಸೇಫ್ಟಿ ಇದೆ, ಏನೂ ತೊಂದರೆ ಇಲ್ಲ. ನೋಡ್ತಾ ಇದ್ದೀರಲ್ಲ, ಇಲ್ಲೂ ಕೂಡ ಚಿಕ್ಕದಾಗಿ ಜಾಗ ಬಿಟ್ಟಿದ್ದಾರೆ. ಅಂದರೆ ಕಿಟಕಿ ಎಲ್ಲ ತಕ್ಕೊಳ್ಳೋಕ್ಕೂ ಗುಡಿಸ್ಕೊಳ್ಳೋಕ್ಕೂ ಒಬ್ಬರು ಆರಾಮಾಗಿ ಹೋಗ್ಬೋದು ಫ್ರೆಂಡ್ಸ್. ಸ್ವಲ್ಪ ಇಕ್ಕಟ್ಟು ಅನಿಸುತ್ತೆ, ಬಟ್ ಹೋಗ್ಬೋದು. ಅಲ್ಲೂ ಕೂಡ ಒಂದು ಕಂಬಿ ಹಾಕಿದ್ದಾರೆ, ಆ ಕಡೆಯಿಂದ ಯಾರು ಈ ಕಡೆ ಬರೋ ಹಂಗೆ ಬರ್ದಲೇ ಇರೋ ಥರ. ತುಂಬ ನೀಟಾಗಿ ಮಾಡಿಸಿದ್ದಾರೆ ಫ್ರೆಂಡ್ಸ್. ನಮ್ಮ ಓನರ್ ಅಂಕಲ್ ಅವರು, ಅಂಕಲ್ ಅವರು ಬಂದು ಕಾಂಟ್ರಾಕ್ಟ್ ತೊಗೊಳ್ತಾರೆ, ಅವರನ್ನೇ ಬಿಲ್ಡಿಂಗ್ಗಳ ಎಲ್ಲ ಕಟ್ಟಿಸಿ ಕೊಡ್ತಾರೆ ಬೇರೆಯವ್ರಿಗೆ. ಸೊ ಅವ್ರದ್ದೇ ಇದು ಮನೆ, ಅವರು ಮತ್ತು ನಾವು ಇಬ್ಬರೇ ಇರೋದು ಈ ಬಿಲ್ಡಿಂಗಲ್ಲಿ. ತುಂಬ ಚೆನ್ನಾಗಿ ಚಿಕ್ಕದಾದರೂ ತುಂಬ ಚೆನ್ನಾಗಿ ಕಂಪ್ಲೀಟ್ ಮಾಡಿ ನೀಟಾಗಿ ಕಟ್ಕೊಟ್ಟಿದ್ದಾರೆ. ರೆಂಟ್ ಪರ್ಪಸ್ ಅಂತ ಏನಿಲ್ಲ, ಪ್ರತಿಯೊಂದು ಏನು ಬೇಕೋ ಎಲ್ಲವನ್ನು ಮಾಡಿ ನೀಟಾಗಿ ಕಟ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಮನೆ ಮಾತ್ರ ಚಿಕ್ಕದಾಗಿ ಚೊಕ್ಕವಾಗಿ ಕ್ಯೂಟಾಗಿ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಇಲ್ಲಿ ಒಂದೇನು ಅಂದರೆ ವಾಟರ್ ಸ್ವಲ್ಪ ತುಂಬ ಹಾರ್ಡಿದೆ, ಅದು ನನಗೆ ಗೊತ್ತಿರಲಿಲ್ಲ, ಬಂದಮೇಲೆ ಗೊತ್ತಾಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಂದು ಏನಾದರೂ ಬೇಕು ಅಂದರೆ ಇನ್ನೊಂದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕಲ್ವ ಫ್ರೆಂಡ್ಸ್. ನನಗೆ ಈ ವೆದರಲ್ಲಿ, ಈ ಒಂದು ವಾತಾವರಣದಲ್ಲಿ ಸ್ವಲ್ಪ ದಿವಸ ಇರಬೇಕು, ಅಟ್ಲೀಸ್ಟ್ ಬೆಂಗಳೂರಲ್ಲಿ ಈ ಥರ ಇರೋಕ್ಕಾಗೋದೇ ಇಲ್ಲ, ಊರಿಗಂತೂ ನಾವು ಹೋಗಿರೋಕ್ಕಾಗಲ್ಲ, ಕೆಲಸ ರಾಜುದು ಇಲ್ಲಿರೋದ್ರಿಂದ. ಹಾಗಾಗಿ ಬೆಂಗಳೂರಲ್ಲಿ ಈ ಥರ ಸಿಕ್ಕಿದೆ ಅಂದರೆ ಒಂದು ಸ್ವಲ್ಪ ದಿವಸ ಇಲ್ಲಿ ಯಾಕೆ ಇರಬಾರ್ದು ಅನಿಸ್ಬಿಟ್ಟು ನಾವು ಈ ಮನೇನ ಸೆಲೆಕ್ಟ್ ಮಾಡಿದ್ವಿ ರೆಂಟ್ ಪರ್ಪಸ್ಗೆ.
ನೋಡ್ತಾ ಇದ್ದೀರಲ್ಲ, ಹಿಂದೆಗಡೆ ತುಂಬ ಜಾಗ ಇದೆ. ಒಂದು ಎರಡು ಎರಡೂವರೆ ಅಡಿ ಎರಡೂವರೆ ಅಡಿ ಇರ್ಬೋದು ಫ್ರೆಂಡ್ಸ್. ಅಗಲವಾಗಿ ಚೆನ್ನಾಗೇ ಇದೆ, ಬಟ್ಟೆ ಒಣಗಾಕಕ್ಕೇನು ತೊಂದರೆ ಆಗೋದಿಲ್ಲ. ನೋಡಿ, ಇದು ನಾವು ಈ ಮನೆಗೆ ಬಂದಮೇಲೆ ಸ್ವಲ್ಪ ಹುಳ ಉಪ್ಪಟೆದು ಭಯ ಇರೋದ್ರಿಂದ ಮೆಶ್ಶು ನಾವೇ ಮಾಡಿಸ್ಕೊಂಡ್ವಿ. ಇದು ನಮ್ಮ ಓನರ್ ಆಂಟಿಗೆ ಹೇಳಿದ್ದಕ್ಕೆ ಪಾಪ ಅವ್ರಿಗೆ ಗೊತ್ತಿರೋರ್ನೇ ಕರೆಸಿ ಮಾಡಿಸ್ಕೊಟ್ರು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಫ್ರೆಂಡ್ಸ್. ನೋಡಿ, ಈ ಥರ ಇದೆ. ಇದರಲ್ಲಿ ಮೂರು ಕಲರ್ ಬರುತ್ತೆ, ಬ್ಲ್ಯಾಕ್, ವೈಟ್ ಮತ್ತು ಗ್ರೇನೋ ಬ್ರೌನೋ ನನಗೆ ಮರ್ತೋಗಿದೆ ಫ್ರೆಂಡ್ಸ್. ಮೂರು ಕಲರ್ ಬರುತ್ತೆ. ನಿಮ್ಮ ಒಂದು ಕಿಟಕಿಗೆ ಯಾವ ಕಲರ್ ಮ್ಯಾಚ್ ಆಗುತ್ತೋ ಅದು ನೀವು ಹಾಕಿಸ್ಕೋಬೋದು. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಈ ಥರ ಲಾಕ್ ಓಪನ್ ಮಾಡಿ ಕ್ಲೋಸ್ ಮಾಡೋ ಅಂಥದ್ದು ಇದು. ಇದನ್ನು ಬೇಕಾದ್ರೆ ನೀವು ಡೋರು ಓಪನ್ ಮಾಡಿ ತೊಳೆದು ಬಿಟ್ಟು ಕೂಡ ಹಾಗೆ ಫಿಟ್ ಮಾಡ್ಕೋಬೋದು ನಾವೇ. ತುಂಬ ಚೆನ್ನಾಗಿದೆ. ನಾನು ಈ ಥರ ಮೆಶ್ನ ಕಿಚನ್ ಮತ್ತು ಬಾತ್ರೂಮ್ಗೂ ಕೂಡ ಹಾಕ್ಸಿದ್ದೀನಿ. ಪ್ರತಿಯೊಂದು ಕಡೆಯೂ ಒಂದೊಂದು ಕಿಟಕಿಗೆ ಹಾಕ್ಸಿದ್ದೀನಿ ಫ್ರೆಂಡ್ಸ್. ಇದು ಹಾಕ್ಸಿರೋದ್ರಿಂದ ಸೊಳ್ಳೆ ಕಾಟ ಇರಲ್ಲ, ಹುಳ ಉಪ್ಪಟೆದು ಭಯ ಇರಲ್ಲ, ತೋಟ ಪಕ್ಕದಲ್ಲೇ ಇರೋದ್ರಿಂದ. ಹಾಗೆ ಮನೇಲೂ ಕೂಡ ಗಾಳಿ ಚೆನ್ನಾಗಿ ಸರ್ಕ್ಯುಲೇಟ್ ಆಗುತ್ತೆ, ಮನೆ ಫ್ರೆಶ್ ಅನಿಸುತ್ತೆ ಫ್ರೆಂಡ್ಸ್. ನನಗಿದು ಇಷ್ಟ ಆಯಿತು. ನೋಡಿ ಫ್ರೆಂಡ್ಸ್, ಅದು ವೀಳ್ಯದೆಲೆ ಬಳ್ಳಿ ಅನಿಸುತ್ತೆ. ಎರಡು ಕಡೆನೂ ಮರಕ್ಕೆ ಹಬ್ಸಿದ್ದಾರೆ, ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಇನ್ನು ನಮ್ಮ ಮನೆ ಮುಂದೆ ಬಂದರೆ ಈ ಥರ ಇದೆ. ಇಲ್ಲಿ ಎರಡು ದೊಡ್ಡ ಮರ ಇದೆ ಫ್ರೆಂಡ್ಸ್, ಉದ್ದ ಇದೆ, ಅಗಲ ಇದೆ, ಚೆನ್ನಾಗಿದೆ. ಈ ಎರಡು ಮರಗಳು ನೋಡಿದ್ರೆ ನನಗೆ ಊಟಿ ಕೊಡೈಕೆನಾಲ್ ನೆನಪಾಗುತ್ತೆ, ಒಂಥರ ಹಾಗೆ ಅನಿಸುತ್ತೆ. ದೊಡ್ಡ ಮರ ಇದು. ಎರಡು ಮರಗಳು ಕೂಡ ನನಗೆ ಖುಷಿ ಕೊಡುತ್ತೆ ನೋಡ್ತಾ ಇದ್ದಾಗ. ಇದು ಮತ್ತು ರೈಟು ಲೆಫ್ಟು ಎರಡು ಕಡೆ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಎಡ್ಜಲ್ಲಿ ಆ ಎರಡು ಮರಗಳು ನೋಡಿ. ಇಲ್ಲಿ ಮಲ್ನಾಡ್ ಸೈಡ್ ಅವ್ರು ಅನಿಸುತ್ತೆ, ಮನೆ ಅದೇ ಥರ ಕಟ್ಕೊಂಡಿದ್ದಾರೆ. ಇವತ್ತು ಸ್ವಲ್ಪ ಮೋಡ ಇದೆ ಫ್ರೆಂಡ್ಸ್, ಅಷ್ಟು ಬಿಸಿಲಿಲ್ಲ. ಹಾಗಾಗಿ ಸೂರ್ಯ ನೋಡಿ ಹೇಗೆ ಕಾಣಿಸ್ತಾ ಇದೆ, ಸುತ್ತ ಮರಗಳ ಮಧ್ಯೆ ಆಕಾಶದಲ್ಲಿ ಹೇಗೆ ಕಾಣಿಸ್ತಾ ಇದೆ ಸೂರ್ಯ, ಒಂಥರ ಚೆನ್ನಾಗಿ ಅನಿಸುತ್ತೆ. ತೆಂಗಿನ ಮರ, ಅಡಿಕೆ ಮರ, ಬಾಳೆ ತೋಟ, ಹಾಗೆ ಸಪೋಟ ಗಿಡಗಳು, ಸುಮಾರು ಬೇವಿನ ಮರ, ಸುಮಾರು ಮರಗಳಿದ್ದಾವೆ ಫ್ರೆಂಡ್ಸ್. ಒಳ್ಳೆ ಗಾಳಿ, ಹಾಗೆ ತುಂಬ ಚಳಿ ಕೂಡ ಇರುತ್ತೆ. ನಮ್ಮನೆ ಡೆಡ್ ಎಂಡ್ ಆಗಿರೋದ್ರಿಂದ ಆರಾಮಾಗಿ ಏನಾದರೂ ಆಟ ಆಡೋಂಗಿದ್ರೆ ಮಕ್ಕಳು ದೊಡ್ಡವರೆಲ್ಲ ಆಟ ಆಡ್ಕೋಬೋದು. ಯಾವ ವೆಹಿಕಲ್ಲು ಓಡಾಡಲ್ಲ. ತುಂಬ ವಿಶಾಲವಾಗಿದೆ ಜಾಗ ಕೂಡ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ಕಟ್ಟೆ ಅಂದರೆ ನಂಗೆ ತುಂಬ ಇಷ್ಟ. ಸುಮಾರು ಸಲ ಇಲ್ಲಿ ಕೂತಿದ್ದೀನಿ, ಬಟ್ ಜಾಸ್ತಿ ಹೊತ್ತು ಕೂತ್ಕೊಳಲ್ಲ, ಸೊಳ್ಳೆ ಕಚ್ಚುತ್ತೆ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಎದ್ದೇಳ್ತೀನಿ ಅಷ್ಟೇ. ನೋಡಿ, ಈ ಥರ ಗಿಡಗಳನ್ನೆಲ್ಲ ಈ ಥರ ಮುಟ್ಟಿ ಈ ಥರ ಸವರೋದು ಅಂದರೆ ನಂಗೆ ತುಂಬ ಖುಷಿ ಕೊಡುತ್ತೆ. ಅದಕ್ಕೇನು ತೊಂದರೆ ಮಾಡಲ್ಲ, ಸುಮ್ಮನೆ ಏನೋ ಒಂಥರ ಖುಷಿ ಅನಿಸುತ್ತೆ.
ಹಾಗೆ ಈ ತೋಟದವ್ರು ಇದನ್ನು ಬೇಲಿ ಹಾಕ್ಸಿದ್ದಾರೆ, ತಂತಿ ಬೇಲಿನ. ಹಾಗೆ ಇಲ್ಲಿ ನೋಡಿ ಬಟ್ಟೆ ಒಣಗಾಕೋ ಜಾಗನ ತೋರಿಸಿದ್ನಲ್ಲ ಆಗಲೇ, ಈ ಥರ ಫುಲ್ಲು ಗ್ರಿಲ್ಸ್ ಹಾಕ್ಸ್ಬಿಟ್ಟಿದ್ದಾರೆ, ಫುಲ್ ಸೇಫ್ಟಿ ಇದೆ ನೋಡಿ. ಇಲ್ಲಿ ನಮ್ಮ ಒಂದು ಓನರ್ ಅಂಕಲ್ ಮತ್ತು ಆಂಟಿ ಬೆಳೆಸಿರೋಂಥ ಒಂದು ಇದು ಕೈ ತೋಟ, ದಾಸವಾಳ ಗಿಡ ಹೂ ಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಒಂದು ಅಂಗೈ ಅಷ್ಟು ಅಗಲ ಇದೆ, ತುಂಬ ಅಗಲ ಇದೆ, ತುಂಬ ಚೆನ್ನಾಗಿದೆ. ಡಬಲ್ ಕಲರ್ ಅದು. ಇನ್ನು ಬೇರೆ ಬೇರೆ ಕಲರ್ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ಆಂಟಿಗೆ ತುಂಬ ಇಷ್ಟ ಗಿಡಗಳಂದರೆ. ನಾವು ಈ ಮನೆಗೆ ಬಂದಾಗ ಇನ್ನೂ ಜಾಸ್ತಿ ಗಿಡಗಳಿದ್ವು, ಬಟ್ ಹಸುಗಳೆಲ್ಲ ತಿಂದ್ಬಿಟ್ಟು ಸ್ವಲ್ಪ ಹೊರ್ಟೋದ್ವು. ನಂತರ ಈ ಥರ ತಂತಿ ಬೇಲಿನ ಹಾಕ್ಸಿದ್ರು. ಈಗ ಏನು ತೊಂದರೆ ಇಲ್ಲ ನೋಡಿ ಫ್ರೆಂಡ್ಸ್. ಹೂವು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಎರಡು ಎರಡು ಕಲರ್ ಇದೆ ನೋಡಿ. ಅವರು ದಿನ ಕಿತ್ತು ಪೂಜೆಗೆ ಇಡ್ತಾರೆ, ನಮಗೂ ಕೊಡೋಕೆ ಬರ್ತಾರೆ ಆಂಟಿ ಪಾಪ. ನನಗೇನು ಬೇಡ ಆಂಟಿ, ನೀವೇ ಇಡಿ, ನೀವು ಬೆಳೆದಿರೋದು ಅಂತ ನಾನು ಹೇಳ್ತೀನಿ. ನೋಡಿ ಈ ತಂತಿ ಬೇಲಿ ಬಂದು ನಮಗಿನ್ನ ಎತ್ತರ ಇದೆ ಫ್ರೆಂಡ್ಸ್. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ಬೋರ್ ಇದೆ. ಈ ಲೇಔಟ್ಗೋಸ್ಕರನೇ ಹಾಕ್ಸಿರುವಂತಹ ಎರಡು ಬೋರ್ಗಳಿದ್ದಾವೆ. ನಮ್ಮನೆ ಸುತ್ತಮುತ್ತನೇ ಕಾಣಿಸುತ್ತೆ ಬೋರು. ಸ್ವಲ್ಪ ಹಾರ್ಡ್ ವಾಟರ್ ಅಂದರೆ ನೀರಿಗೇನು ತೊಂದರೆ ಇಲ್ಲ ನೋಡಿ. ಇನ್ನೂ ಸ್ವಲ್ಪ ಜಾಗ ಇದೆ, ಎಲ್ಲ ಗಿಡಗಳನ್ನ ಹಾಕಬೇಕು. ಆಂಟಿ ಅಂಕಲ್ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಈಗ ಸ್ವಲ್ಪ ಅವ್ರು ಬ್ಯುಸಿ ಇರೋದ್ರಿಂದ ಅದ್ರ ಕಡೆ ಅಷ್ಟು ಗಮನ ಕೊಡ್ತಾ ಇಲ್ಲ. ಬಟ್ ಹೂವು ಹೂವಿನ ಗಿಡ ಗಿಡ ಅಂದ್ರೇ ಆಂಟಿಗೆ ತುಂಬ ಇಷ್ಟ, ನಮ್ಮ ಓನರ್ ಆಂಟಿಗೆ. ಹಾಗೆ ದುಂಡ್ಮಲ್ಲಿಗೆ ಗಿಡ ಕೂಡ ಇದೆ ಇಲ್ಲಿ. ಇಲ್ಲಿ ನಿಮಗೆ ಕಾಣಿಸುತ್ತೋ ಇಲ್ವೋ ಕ್ಲಿಯರಾಗಿ ವಿಡಿಯೋದಲ್ಲಿ ಗೊತ್ತಾಗ್ತಾ ಇಲ್ಲ, ನೋಡ್ತಾ ಇದ್ದೀರಲ್ಲ, ಅದೇ ದುಂಡ್ಮಲ್ಲಿಗೆ ಗಿಡ. ವಿಡಿಯೋದಲ್ಲಿ ಹೆಂಗೆ ಕಾಣಿಸುತ್ತೋ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್, ಬಟ್ ರಿಯಲಾಗಿ ನೋಡಿದಾಗಂತೂ ಮನಸ್ಸಿಗೂ ಕಣ್ಣಿಗೂ ಥರ ಖುಷಿ ಕೊಡುತ್ತೆ. ನನಗೆ ಬೇಜಾರಾದರೆ ಸಾಕು, ಇಲ್ಲೊಂದು ಸಲ ಬಂದು ನಿಂತ್ಕೊಂಡು ನೋಡ್ಕೊಂಡು ಹೋಗ್ತೀನಿ. ಹಾಗೆ ನಮ್ಮ ಮನೆಯಿಂದ ಕಿಟಕಿಯಿಂದನೂ ಕೂಡ ಕಾಣಿಸುತ್ತೆ. ನಾನು ಎದ್ದ ತಕ್ಷಣವೇ ತೆಂಗಿನ ಮರ, ಅಡಿಕೆ ಗಿಡ, ಬೇವಿನ ಮರ, ಈ ಮೂರು ಮರಗಳನ್ನ ನೋಡ್ತೀನಿ ನಾನು ಕಿಟಕಿಯಿಂದ. ಅದು ಕೂಡ ನನಗೆ ಖುಷಿ ಕೊಡುತ್ತೆ. ನೋಡ್ತಾ ಇದ್ದೀರಾ, ಇದೆಲ್ಲ ಆಂಟಿ ಅವ್ರದ್ದೇ ಪಾಟ್ ನೋಡಿ. ಅಲ್ಲೊಂದು ಪಾಟಲ್ಲಿ ಆ ಶೋ ಗಿಡದಲ್ಲಿ ಒಂದು ಫ್ಲವರ್ ಕೂಡ ಇನ್ನೂ ಮೊಗ್ಗು ಬಿಟ್ಟಿದೆ, ಕೆಂಪು ಕಲರು. ಹಾಗೆ ಅಲ್ಲಿ ವೈಟ್ ಕಲರ್ ಪಾಟ್ ಕಾಣಿಸ್ತಿದೆಯಲ್ಲ, ಅದೊಂದು ಮಾತ್ರ ನಮ್ಮ ಪಾಟ್ ಫ್ರೆಂಡ್ಸ್. ತುಳಸಿ ಗಿಡ ನಮ್ಮ ಮನೆ ಮುಂದೆ ಬಿಸಿಲು ಬೀಳಲ್ಲ ಅಂತ ಇಲ್ಲೇ ತೊಗೊಬಂದು ಇಟ್ಟಿದ್ದೀನಿ. ಫಸ್ಟ್ ಬಂದಾಗ ಚೆನ್ನಾಗಿತ್ತು, ಈಗೆಲ್ಲ ಸ್ವಲ್ಪ ಒಣಗೋಗಿದೆ ಎಲೆಗಳೆಲ್ಲ.
ನೋಡಿ, ಈಗ ತೋರಿಸ್ತಾ ಇರೋದು ಗಂಧಬಟ್ಲು ಗಿಡ ಅನಿಸುತ್ತೆ ಫ್ರೆಂಡ್ಸ್ ಇದು. ನನಗೆ ಗಿಡಗಳ ಹೆಸರೆಲ್ಲ ಅಷ್ಟಾಗಿ ಗೊತ್ತಿಲ್ಲ. ಈ ಮಹಾನಂದಿಯಲ್ಲಿ ಇದೇ ಮರವನ್ನು ಬೆಳೆಸಿದ್ರು. ಆ ದೇವಸ್ಥಾನದಲ್ಲಿ ಈ ಮರದ ಮೇಲೆ ಒಂದು ಬೋರ್ಡ್ ಹಾಕಿದ್ರು. ಏನಂದರೆ, ಈ ಮರದ ಸುತ್ತ ಪ್ರದಕ್ಷಿಣೆ ಹಾಕಿದ್ರೆ ಕೆಟ್ಟ ಗುಣಗಳು ಹೋಗಿ ಒಳ್ಳೆ ಗುಣಗಳು ಬರುತ್ತಂತೆ ಫ್ರೆಂಡ್ಸ್. ನೋಡಿ, ನಿಮ್ಮನೆ ಸುತ್ತಮುತ್ತ ಇದ್ದರೆ ನೀವು ಕೂಡ ಪ್ರದಕ್ಷಿಣೆ ಹಾಕಿ ಇಷ್ಟ ಇದ್ದರೆ. ನೋಡಿ, ತುಳಸಿ ಗಿಡಗಳಂತೂ ತುಂಬ ಬಂದ್ಬಿಟ್ಟಿದ್ದಾವೆ, ಶೋ ಗಿಡಗಳಿದೆಲ್ಲ. ಹಾಗೆ ಈ ಕಡೆ ಬಂದರೆ ಇಲ್ಲೊಂದು ಇಲ್ಲಿ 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 ಪ್ಲಾಸ್ಟಿಕ್ ಬಕೆಟನ್ನು ಇಟ್ಬಿಟ್ಟು ಸಿಮೆಂಟಲ್ಲಿ ಹಿಂಗೆ ಸುತ್ತ ಸಿಮೆಂಟ್ ಮಾಡಿಬಿಟ್ಟು ತೆಗೆದುಬಿಟ್ಟು ಅದನ್ನೇ ಒಂಥರ ಪಾಟ್ ಥರ ಮಾಡಿದ್ದಾರೆ ಫ್ರೆಂಡ್ಸ್. ಇಲ್ಲೆಲ್ಲ ಗಿಡಗಳನ್ನ ಹಾಕಿದ್ದಾರೆ. ಇಲ್ಲಿ ಒಂದು ಕರ್ಬೇವಿನ ಗಿಡ ಇದೆ, ನಾಟಿದು ಫ್ರೆಂಡ್ಸ್, ಇದು ನಾಟಿ ಕರ್ಬೇವಿನ ಗಿಡ. ಮತ್ತು ಇಲ್ಲಿ ಟೇಬಲ್ ರೋಸ್ ಗಿಡ ಇದೆ. ಮತ್ತು ಇಲ್ಲಿ ಸ್ಫಟಿಕ ಥರ ಬಿಡುತ್ತೆ ಅದು, ಹೂವಿನ ಗಿಡದ ಹೆಸರು ನನಗೆ ಗೊತ್ತಿಲ್ಲ. ನೋಡ್ತಾ ಇದ್ದೀರಲ್ಲ ಅದರಲ್ಲಿ ಚೆನ್ನಾಗಿ ಅನ್ಸುತ್ತೆ ನೋಡೋದಕ್ಕೆ ಅದು ಕೂಡ. ಹಾಗೆ ಇಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ ಈ ಖಾಲಿ ಸೈಟಲ್ಲಿ ಕೂಡ ಒಂದು ಸ್ವಲ್ಪ ಗಿಡಗಳು ಹಾಕಿದ್ವಿ, ಬರಲಿಲ್ಲ, ಏನೋ ಗಟ್ಟಿ ಮಣ್ಣಂತನೋ ಏನೋ ಬರಲಿಲ್ಲ ಫ್ರೆಂಡ್ಸ್, ಟ್ರೈ ಮಾಡಿದ್ವಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ಒಂದೇ ಲಗ, ಇದು ನಾಟಿದಲ್ಲ. ತುಂಬ ಗಿಡಗಳು ಈ ಥರ ಬಿಟ್ಟಿದ್ದಾವೆ ಫ್ರೆಂಡ್ಸ್ ನಮ್ಮನೆ ಸುತ್ತಮುತ್ತ. ನಮ್ಮ ದೊಡ್ಡಕ್ಕ ಬಂದಾಗ ಇದನ್ನು ಸ್ವಲ್ಪ ಕಿತ್ಕೊಂಡು ಹೋದ್ಲು. ಅವಳಿಗೆ ಈ ಥರ ಎಲ್ಲ ನಾಟಿ ಔಷಧಿ ಇರುವಂಥ ಗುಣ ಗಿಡಗಳಂದರೆ ತುಂಬ ಇಷ್ಟ. ಏನೇನೋ ಅಡುಗೆಗಳೆಲ್ಲ ಮಾಡ್ತಾಳೆ, ಟ್ರೈ ಮಾಡ್ತಾಳೆ ಅವಳು. ನೋಡಿ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಕಾಕಡ ಒಂದು ಗಿಡ. ನನಗೆ ಕಾಕಡ ಹೂವು ಅಂದರೆ ಅಷ್ಟು ಇಷ್ಟ ಇಲ್ಲ, ಬಟ್ ಈ ಗಿಡದಲ್ಲಿ ಹೂವು ನೋಡಿದಾಗ ಖುಷಿ ಕೊಡುತ್ತೆ. ಇನ್ನೆಲ್ಲ ಬೇರೆ ಬೇರೆ ಗಿಡಗಳು, ದಾಸವಾಳ ಗಿಡ, ಶೋ ಗಿಡಗಳೆಲ್ಲ ಇದ್ವು ನಾವು ಬಂದಾಗ. ಎಲ್ಲ ಹಸುಗಳು ತಿಂದಿರೋದಕ್ಕೆ ಈಗ ಖಾಲಿ ಬಿಟ್ಬಿಟ್ಟಿದ್ದಾರೆ. ಅದರಲ್ಲೇ ತುಳಸಿ ಗಿಡಗಳು ಬೆಳ್ಕೊಬಿಟ್ಟಿದ್ದಾವೆ ಫ್ರೆಂಡ್ಸ್. ಬೆಳೆಸಿದ ಗಿಡ ಹಸು ತಿಂದೋದ್ರೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ಅದೇ ಅದಕ್ಕೋಸ್ಕರ ಆಂಟಿ ಸುಮ್ಮನೆ ಇದೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ, ಅದೊಂದು ಸ್ವಲ್ಪ ಏನು ದಾಸವಾಳ ಗಿಡ ಇದೆಯೋ ಅದು ಅಷ್ಟೇ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಗಿಡಗಳನ್ನೆಲ್ಲ ಏನೂ ಹಾಕಿಲ್ಲ ಇವಾಗ ಸದ್ಯಕ್ಕೆ. ನೋಡಿ ತೋಟ ಹೇಗೆ ಕಾಣಿಸುತ್ತೆ ನೋಡಿ, ಸುತ್ತ ಒಂದು ವಿವಿ ಹೇಗೆ ಕಾಣಿಸುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಎಷ್ಟು ಸೈಲೆಂಟಾಗಿದೆ ನೋಡಿ ಫ್ರೆಂಡ್ಸ್. ಈಗ ಒಂದೆರಡು ಗಂಟೆನೋ ಆಗಿರ್ಬೋದು, ಮೂರು ಗಂಟೆನೋ ಏನೋ. ನಾನಿವಾಗ ಒಂದು ಮರ ತೋರಿಸ್ತೀನಲ್ಲ, ಈ ಮರ ನಂಗೆ ತುಂಬ ಇಷ್ಟ ಫ್ರೆಂಡ್ಸ್. ಪಾರ್ಕಿಂಗ್ ಏರಿಯಾದಲ್ಲಿ ಒಂದು ಚೇರ್ ಹಾಕಿದ್ದೀನಲ್ಲ, ಅಲ್ಲಿ ಕುತ್ಕೊಂಡು ನಾನು ಈ ಮರನ ತುಂಬ ಸಲ ನೋಡಿ ಖುಷಿ ಆಗುತ್ತೆ ನನಗೆ ಈ ಮರ ನೋಡಿದಾಗೆಲ್ಲ.
ನಮ್ಮ ಮನೆ ಮುಂದೆ ಇರುವಂತಹ ಅಜ್ಜಿ ಒಬ್ಬರು ಕೈತೋಟ ಮಾಡ್ಕೊಂಡಿದ್ದಾರೆ. ಅವರು ವಯಸ್ಸಾಗಿದ್ದರೂ ಎಷ್ಟು ಚೆನ್ನಾಗಿ ಗಿಡಗಳನ್ನೆಲ್ಲ ಆರೈಕೆ ಮಾಡ್ತಾರೆ ಫ್ರೆಂಡ್ಸ್. ನಮ್ಮನೆ ಬಂದು ಗ್ರೌಂಡ್ ಫ್ಲೋರಲ್ಲಿ ನಾವಿದ್ದೀವಿ ಫ್ರೆಂಡ್ಸ್. ಓನರ್ ಅವರು ತ್ರಿಪ್ಲೆಕ್ಸ್ ಮನೆನ ಕಟ್ಕೊಂಡಿದ್ದಾರೆ ನೋಡಿ, ಈ ಥರ ಇದೆ. ಇನ್ನು ಒಳಗೆ ಗೇಟ್ ತೆಗೆದು ಓಪನ್ ಮಾಡಿ ಒಳಗೆ ಬಂದರೆ ಇಷ್ಟು ವಿಶಾಲವಾಗಿ ಪಾರ್ಕಿಂಗ್ ಏರಿಯಾನ ಬಿಟ್ಟಿದ್ದಾರೆ. ಹಾಗೆ ಇಲ್ಲೊಂದು ಟ್ಯಾಪ್ ಕೂಡ ಇದೆ, ಡೈಲಿ ಕ್ಲೀನ್ ಮಾಡೋಕ್ಕೆ ಪೈಪ್ ಕೂಡ ಅಲ್ಲೇ ಬಿಟ್ಟಿರ್ತಾರೆ.
ನಾನು ಆಂಟಿ ಮನೆಗೆ ಏನಾದರೂ ಹೋದರೆ ಇಲ್ಲಿ ಮೇಲೆ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ತೀನಿ ಫ್ರೆಂಡ್ಸ್. ಇಲ್ಲಿ ಮೇಲಿಂದ ನಿಂತು ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ.
ಇಲ್ಲಿಗೆ ನಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much.